ಗಡಬಡಿಸಿ ನಾನು ಕೆಲ್ಸಕ್ಕ ನಡೆದ್ರೆ ಕಾಡ್ತಾನು ಆಟೋ ಮಾವ, ನನ್ನ ನೋಡ್ತಾನು ಆಟೋ ಮಾವ, ಕಾಡ್ತಾನು ಆಟೋ ಮಾವ, ನನ್ನ ನೋಡ್ತಾನು ಆಟೋ ಮಾವ. ಕಾಮ ಬಜಾಯ್ಲ ಉಸಿರು ಜಾಯ್ಲ, ಕಾಮ ಬಜಾಯ್ಲ ಉಸಿರು ಜಾಯ್ಲ, ಬಗತೈ ರಿಕ್ಷಾವಾಲ ವಾಟ್ ಮಜ್ ಬಗತೈ ರಿಕ್ಷಾವಾಲ, ಬಗತೈ ರಿಕ್ಷಾವಾಲ ವಾಟ್ ಮಜ್ ಬಗತೈ ರಿಕ್ಷಾವಾಲ. ಅಲ್ಲ, ಬೆಳಿಗ್ಗೆ ಆದ್ರ ಸಾಕು ನಾಯಿಗಳು ಬೆನ್ನ ಹತ್ತಂಗ್ ಬೆನ್ನ ಹತ್ತಿದ್ವು ಎರಡು.
ಅಲ್ಲ.
ಒಂದು ಕಾಣವಲ್ಲ, ಮುಂಜಾನೆ ಹುಡುಕಾಡಕತ್ತೀನಿ.
ಏನು ಬೇರೆ ಬೇರೆ ಕೆಲಸ ಇರಂಗಿಲ್ಲ, ನಮ್ಮ ಬರೀ ಇದ ಮಣ್ಣ ಏನು?
ಇಲ್ಲಿ ಯಾರು ನಿಂತಾರಲ್ಲ ಸಾಹೇಬ್ರು.
ಏ, ಆಸಾಮಿ ಗದ್ಲಕ್ಕೆ ಬಿತ್ತದ.
ನಮಸ್ಕಾರ ರೀ ಅಪ್ಪ.
S S S.
S S ಅಂತಾರಲ್ಲ ಇವ್ರು. ಯಾವ ಊರು ನಿಮ್ದು?
ಫಾರೆನ್ಸ್.
ಫಾರೆನ್ಸಾ?
ಹಸ್.
ಇಲ್ಲಿಗೆ ಯಾಕೆ ಬಂದಿರಿ?
ತಿಂಡಿ ಹೆಚ್ಚಾಗಿ.
ಹೋಲ್ ಬಿಡ್ರಿ.
ಫಾರೆನ್ಸ್ ಟೂರ್ ಮಾಡ್ತೀವಿ, ಫಾರೆನ್ ಟೂರ್ಸ್.
ಹಾ ಯಪ್ಪ, ನಿಮ್ಮ ಹೆಸರು?
ಹಮ್ ಮೈಕಲ್ ಜಾಕ್ಸನ್. ಕ್ಯೂ ಸೈಕಲ್ ಜಾಕ್ಸನ್.
ನಿಮ್ಮ ಅಪ್ಪನ ಹೆಸರೇನು? ಛೀ, ನಿಮ್ಮ ಅವನ ಹೆಸರು?
ಮೇರಿ ಅಮ್ಮ ಚೀಕಳ್ಳಿ ಬಾವಳ್ಳಿ.
ಏ ಯಪ್ಪ, ಒಂದಕ್ಕೊಂದು ಸಂಬಂಧನೇ ಇಲ್ಲಲ್ಲ ಯಪ್ಪ ನಿಮ್ಮ ಹೆಸರುಗಳು.
ಮತ್ತು ನಾನು ಸಂಬಂಧದ ನನ್ನ ನಾನು ಸಂಬಂಧ ಇಲ್ಲದ ಹೈಕೋತ ಅಡ್ಡಾಡತ್ನಲ್ಲಿ.
ಅಯ್ಯ, ಯಾಕೆ ಬಂದಿರಿ ಹೇಳ್ರಿ?
ಇನ್ನು ನಮ್ಮ ಮಾಮನ ಹೆಸರು ಕೇಳ್ಬೇಕು ನೀನು.
ಏನು?
ಹಿಮ್ ಟಾಂಗ್ ಟಿಂಗ್.
ಏನ?
ಚೀನಾದವ ಹಿಮ್ ಟಾಂಗ್ ಟಿಂಗ್.
ಏನ್ ಹೆಸರು ಯಪ್ಪ? ಹಿಮ್ ಟಾಮ್ ಟುಮ್.
ಅವಂದೇ ಇದು ಪೇಪರ್.
ಹಾ ಹಾ, ಅಲ್ಲಿಯಪ್ಪ ಕರೆ ಹೇಳ್ರಿ, ಎದಕ್ ಬಂದಿರಿ ಇಲ್ಲಿ?
ಇಲ್ಲಿ ನಾವು ಸೂಟ್ಸ್ ಮಾಡಕ್ ಬಂದ್ವಿ, ಸೂಟ್ಸ್.
ಸೂಡ್ಸ ಬೂಡ್ಸ?
ಸೂಟ್ಸ್.
ಶೂಟಿಂಗ?
ಹಾಂ, ನಾನು ಸ್ಪೀಡ್ ಇಂಗ್ಲೀಷ್ ಮಾತಾಡ್ತಿಲ್ಲ, ತಮ್ಗೆ ಗುರ್ತಾಗೋಲ್ಲ ಅಷ್ಟೇ.
ಯವ್ವಾ, ಹೌದ್ರಾ? ಎಲ್ಲಿ ನಡೆದ್ರಿ ಶೂಟಿಂಗ್?
ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ ಅಲ್ಲಿರ್ತಾವ, ಆಡಿನ ದಡ್ಡಿ.
ನೀವ್ ಅಲ್ರಿ, ಎಲ್ಲಾರು ಎಲ್ಲೆಲ್ಲ ಶೂಟಿಂಗ್ ಮಾಡ್ರ, ನೀವೇನ್ರಿ ಕಬ್ಬಿನ ಪಾಡ?
ವಿಚಿತ್ರ ಜೀವನ.
ಏನ?
ಎಲ್ಲರೂ ಒಳ್ಳೆ ಒಳ್ಳೆ ಜಾಗದಲ್ಲಿ ಸೂಟ್ಸ್ ಮಾಡಿದರೆ, ಕಬ್ಬಿನ ಪಡೆದಾಗ, ಜಾಲಿ ಕಂಟ್ಯಾಗ ಸೂಟ್ಸ್ ಮಾಡೋರು ಯಾರು?
ಹಾ,
ಅದು ನಾವು ಫಾರೆನ್ಸ್.
ಚಲೋ ಬಿಡು. ನಡತೇನ್ರಿ ಶೂಟಿಂಗ್?
ಸೂಟ್ಸ್ ನಡೆಸ್ತೀವಿ.
ಹಾ
ಅದೇನಾಗಿತ್ತು ಅಂದ್ರೆ, ನಮ್ಮ ಹೀರೋಯಿನಿ ಸೈಕಲ್ ಮೇಲೆ ಬರಬೇಕಾಗಿತ್ತು.
ಹಾ,
ಬರಬೇಕಾದ್ರೆ ಸೈಕಲ್ ಬ್ರೇಕ್ ಡೌನ್ ಆಗಿ ಮೊಣಕಾಲ ಮುರ್ಕೊಂಡ್ಬಿಟ್ಟಾಳ ಆಕೆ.
ಅಯ್ಯೋ, ಮುಂದೆ ಹೆಂಗ್ರಿ ಈಗ?
ಅದೇ ವಿಚಾರ ಮಾಡ್ತಾ ಇದ್ದೀವಿ ನಾವು. ನಮ್ಮ ಡೈರೆಕ್ಟರ್ ಅಲ್ಲಿ ಕಳಿಸಿ, ಅವ್ರದ್ದು ಹೆಂಗೆ ನಡೆದತ್ತೋ ಏನೋ, ನಾವು ಇಲ್ಲಿ ಬಂದೀವಿ, ನಮ್ಮ ನಡೀತಿ ಹೆಂಗೋ, ಇದೇ ಟೆನ್ಷನಲ್ಲಿ ಮುಳುಗಿ ಹೋಗ್ಬಿಟ್ಟಿದ್ದೀವಿ. ಅದಕ್ಕಾಗಿ ಈ ಊರಲ್ಲಿ ಯಾರಾದರೂ ಹೀರೋಯಿನ್ಗಳಿದ್ದಾರ ನೋಡ್ತಾ ಇದ್ದೀವಿ. ಅವ್ರ ಕಡೆಯಿಂದ ಒಂದು ಆ್ಯಕ್ಟ್ಸ್ ಮಾಡಿಸ್ಬೇಕಾಗಿತ್ತು ನಾನು.
ಯವ್ವಾ!
ಓಹೋ, ನಿಮ್ಮ ಅವ್ವ ಸತ್ರ ಅಲ್ಲಿರೋದು ಬಿಟ್ಟು ಇಲ್ಲಿ ಯಾಕೆ ಬಂದಿ ನೀನು? ಹೋಗು.
ನಮ್ಮ ಯಾಕೆ ಸಾಯ್ತಾಳ ಅಯ್ಯಪ್ಪ?
ಮತ್ತೆ ಹವಾ ಅಂದೆಲ್ಲ ನಿಮ್ಮವ್ವ ಹಾವು ಕಡೆ ಸತ್ಲ?
ಹಂಗಲ್ರಿ, ಚೋಳ ಕಳ್ಸತ್ತಾಳ, ನೋಡಕ್ ಬರ್ತೇನೆಪ್ಪ ನೀ.
ವಾವ್, ಕೆಬ್ಬಣ ಚೋಳ ಇರಬೇಕು ಅಂತ ಕಾಣ.
ಏಯ್ ಹಂಗಲ್ರಿ,
ಅದು ಹಾವಿನ ಜೊತೆ ಸರಸವಾಡೋ ಚೋಳ, ಹಾವಿನ ಜೊತೆ ಸರಸವಾಡೋ ಚೋಳ, ಕೆಬ್ಬಣ ಚೋಳ.
ಯಾವ್ದದು? ಹೇಗ ನಮ್ಮ ಊರಾಗೆಲ್ಲ ಹೇಳ್ತಾರ, ನೀ ಎಷ್ಟು ಚಂದದಿ, ನೀ ಎಷ್ಟು ಚಂದದಿ ಅಂತೇಳಿ.
ಏನಂತ ಕರ್ಣ ನಿನ್ನವು ನಾವು ಹಂಗ ಬಿರಿ ಪಿರಿ ಬಿರಿ ಪಿರಿ ಅಡ್ಡಾಡಕತ್ತೀವಿ. ಅವಿ ನಿನ್ನ ನೋಡಿದ ಕೂಡ ಒಂದು ಗಾನ ಗಾನ ಅನ್ಸ್ಬೇಕತ್ತಲ್ಲ ನನಗ.
ಯಪ್ಪಾ, ನಿನಗೂ ಗಾನ ಗಾನ ಅನ್ಸ್ಬೇಕು. ಯಾವ
ಚಂದುಳ್ಳ ಚಲುವಿ ನಿನ ಅಂದಾಳದ ಮ್ಯಾಗಿನ ಬ್ರಹ್ಮ ಕಳಸ್ಯಾನ ಸುರದ ನಂಬೇನಿ ನಿನ್ನ ನಿಮ್ಮನ ಕೊಡಬ್ಯಾಡ ಮಣ್ಣ ಹೊತ್ತಾದ ಮ್ಯಾಲ ಗೊತ್ತಾಗದಂಗ ಮೊತ್ತ ಕೊಡಲೇನ ಬಂದ.
ನೀವೇನ್ರಿ ಚಲೋ ಹಾಡಿ ಎಟ್ ಹದಗೆಡ್ಸಕತ್ತೀರಲ್ಲ ಇಂಗ್ಲೀಷ್.
ಇಂಗ್ಲೀಷ್ ಇದು.
ನನಗೂ ಭಾಳ ದಿನದ ಆಸೆ ಐತ್ರಿ ಸಿನಿಮಾಗ ಪಾತ್ರ ಮಾಡ್ಬೇಕಂತೇಳಿ.
ಏನು ಮಾತಾಡಕತ್ತೀರಿ ನೀವು?
ನಾ ಮಾಡ್ತೀನಿ, ನಾ ಮಾಡ್ತೀನಿ.
ನೀವು ಮಾಡ್ತೀರಿ ಸಿನಿಮಾ? ಅದು ಸಿನಿಮಾದೊಳಗೆ ಒಳಕಾಲಿಡ್ಬೇಕಾದ್ರೆ ಭಾಳ ಭಯ ಭಕ್ತಿಯಿಂದ ಇಡಬೇಕು
ಒಳಗ್ ಕಾಲಿಡ್ಬೇಕಂದ್ರ ಹಾ
ಸಿನಿಮಾದೊಳಗೆ. ಯಾಕಂದ್ರೆ ಅದು ಏನಾಗುತ್ತಂದ್ರೆ, ಮೊದಲು ಬರ್ಬೇಕಾದ್ರೆ ನಾವು ಕಲಿತೀರಿ ಎಲ್ಲ ಮಾಡ್ತೀವಿ ಅಂತ ಬರ್ತೀರಿ.
ಹಾ
ಆಮೇಲೆ ಒಂದು ಪಾರ್ಟ್ ಕೊಟ್ಟುಕೊಳ್ಳಿ ಏನಾಗುತ್ತೋ ಏನೋ ಸುದ್ದಿ ನಿಮಗೆ. ನಾ ಇಲ್ಲಾರ್ದ ಆ ಟ್ರಿಪ್ಪ ನಡೆಯಂಗಿಲ್ಲ ಬರ್ತೀವಿ, ಹರಡಾಕತ್ ಬಿಡ್ತೀರಿ ನೀವು.
ಇಲ್ಲ ಇಲ್ಲ, ಹಂಗೇನಿಲ್ಲ.
ಹಂಗಿಲ್ಲಲ್ಲ?
ಹಾ,
ಆಯಿತು, ವಿಚಾರ ಮಾಡ್ಲಿಕ್ಕೆ ಹೋಗಬೇಡಿ. ಆದ್ರೆ ನೀವು ನಮ್ಮ ಸೆಲೆಕ್ಷನ್ ಆಗಬೇಕಾದ್ರೆ ನಾವು ನಿಮ್ಮ ಎರಡು ಕಂಡೀಷನ್ ಅಪ್ಲೈ ಮಾಡ್ಬೇಕು. ನೀವು ಮೊದಲು ನಿಮ್ಮದು ಸೊಂಟ ಚೆಕ್ ಮಾಡ್ಬೇಕು, ಸಾರಿ ಕಂಠ ಚೆಕ್ ಮಾಡಬೇಕು.
ಏನದು? ಹಾ ಯಪ್ಪ, ಬೆಳ್ಳತನ ಒದ್ರ ಅಂದ್ರೆ ಒದರ್ತೀನಿ, ಹಾಡು ಅಂದ ಕೂಡಲೇ ಬರ್ತೈತಿ ನೋಡಿಯಪ್ಪ ನನಗೆ.
ಮತ್ತು ಫಸ್ಟ್ನೇದಾಗ ಅದಕ್ಕೆ ನೀವು ಟ್ರಿಪ್ಪಿಗೆ ಬೇಡ ಅಂದ್ರೂ ಕೇಳಂಗಿಲ್ಲ. ನನ್ನಂಗೆ ಯಾರು ಮಾಡ್ತಾರ, ನನ್ನಂಗೆ ಯಾರು ಹಿಂಗೇನಿದೆ ಅದು ಒಂದು ಹಾಡು ಹಾಡ್ರಿ, ಅದು ಹಾಡು.
ಹಂಗ ಮಾಡಬೇಡ್ರಿ, ಹಾಡ್ತೀನಿಪ್ಪ ಒಂದು ಹಾಡ್ರೆ ಹಾಡ್ತೀನಿ. ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ಸಂತಿಗೆ ಬಂದಾಗ ಭೇಟಿಯಾಗೋ ನನಗೆಳೆಯ, ನೀರ ತರಿಸಿದೆ ಕಣ್ಣಾಗ ನನಗೆಳೆಯ, ನಿನ ಬಿಟ್ಟು ಹೆಂಗಿರಲಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋಯ್ತ, ಹಾಳು ಜೀವ ಉಳದೈತಿ ಊರಾಗ, ನನ್ನ ಗೆಳತಿ ನನ್ನ ಮರೆತು ಹೆಂಗಿರತಿ ಊರಾಗ. Goods goods goods, wonderful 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 wonderful.
ಏನ್ ಯಾರು ಓದಿದ್ದು?
ಅದು ವದರ್ಫುಲ್ ವದರ್ಫುಲ್.
ವಂಡರ್ಫುಲ್.
ಹಾಂ, ಅದ ಫುಲ್ ವದರ್ಫುಲ್.
ಹಾ ಹಾ,
ತುಂಬ ಚೆನ್ನಾಗಿ ಬಾಯಿಂದ ಗಾನ ಗಾನಿದ್ರಿ ನೀವು.
ಎಲ್ಲರ ಬಾಯಿಂದನ ಕಾಯ್ತಾರಪ್ಪ.
ವೆರಿ ಗುಡ್. ಹಾಗಾದ್ರೆ ಈಗಿದು ಮುಗೀತು.
ಹಾ
ಇನ್ನು ನಿಮ್ಮದು ನಡಿಗೆ ಚೆಕ್ ಮಾಡಬೇಕು.
ನಡಿಕಿರ್ಯ, ನಮ್ಮೂರ್ ಹುಡುಗರೆಲ್ಲ ನನ್ನ ಬೆನ್ನ ಹತ್ತಿರ್ತಾರಪ್ಪ, ಎಷ್ಟು ಚಂದ ನಡಿತೀನಿ ಅಂತೇಳಿ.
ಹಾಂ, ಹಿಂಗೆ ಕೇಳ್ತಾನೆ ತಪ್ಪು ತಿಳ್ಕೊಬೇಡ್ರಿ.
ಇಲ್ಲ
ನಿಮ್ಮ ಊರಾಗ ಯಾರು ಹುಡುಗ್ಯಾರ ಇಲ್ಲ,
ಯಾಕಂತೀರಿ?
ಎಲ್ಲ ವರ್ಣನೆ ನಿಮ್ಗೆ ಮಾಡಕತ್ರ ಹುಡುಗಿಯವರೆಲ್ಲ ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗ್ಬೇಕನ್ನ ಅವರು.
ಅದಾರ್ರಿ, ನನ್ನಟ್ಟು ಯಾರು ಸ್ಮಾರ್ಟ್ ಇಲ್ಲ.
ಹಾಂ, ನಿಮ್ಮಟ್ಟಿಗೆ ಗಿನಿ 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 ಗರ ಬರ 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 ಊರ ತಿರುಗಾಡ್ರೆ ಯಾರೂ ಇಲ್ಲ.
ನೀವೇನು ಮನ್ಯಾಗ ಕೆಲಸ ಮಾಡಂಗೆ ಕಾಣಂಗಿಲ್ಲ, ಬರೀ ಹೊರಗೆ ಕೆಲಸ ಮಾಡಂಗೆ ಕಾಣ್ತೀರಿ ಏನ್ರಿ ನೀವು? ಆಯಿತು, ನಿಮ್ಮ ನಡಿಗೆ ಚೆಕ್ ಮಾಡ್ಬೇಕಾದ್ರೆ ನಮ್ಮದು ಪಿಕ್ಚರ್ನಲ್ಲಿ ಒಂದು ಶೂಟಿಂಗ್ ರೀ, ಅದೇನಂದರೆ ಅದು ಸೀನ್ ಯಾವುದು ಅಂತಂದರೆ,
ಹಾ, ಯಾವ ಯಾವ ಸೀನ್ ಹೇಳಿ? ಹಾ ಹಾ
ನಾ ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೀನಿ. ಹಾಂ ಆಯ್ತು, ನನ್ನ ಪ್ರವೇಶಕ್ಕೆ ಹಾಡಿಬಿಡು ಒಂದು.
ಹಾ ಹಾ
ನನಗೆ ಎಲೆ ಇದ್ನಲ್ಲ ನಾ.
ಸಿನಿಮಾದ ಇದು ಸೀನ್ ಹೇಳ, ನನಗೂ ನೆನಪಾಗ.
ಹಾಂ, ಅದು ನಮ್ಮ ಫಸ್ಟ್ ನೈಟ್ ಸೀನ್ ಇರುತ್ತೆ, ಅದ್ರಾಗ ಗಂಡಗೆ ಹಾಲು ತಂದು ಕೊಡಬೇಕು.
ಹಾ,
ಆ ಸೀನು ಒಂದು ಸ್ವಲ್ಪ ಮಾಡಿ ತೋರಿಸು.
ಹೌದಾ?
ಹಾಂ,
ಈಗ ಸದ್ದ ಮಾಡ್ತೀನಿ, ಹೆಂಗ ಬರ್ತೀನಿ ನೋಡ್ರಿ ಈಗ. ಬರ್ಲಪ್ಪ. ಏ ಗಂಡ, ಲೇ ಗಂಡ, ಹಾಲು ತಂದಿನಿ ಕುಡಿ ಬಾ. ಲೇ ನಿನಗ ಹೇಳಾಕತ್ತೀನಿ, ಹಾಲು ತಂದಿನಿ ಕುಡಿ ಬಾ. ಸರಳ ಕುಡಿತೋ ಬಾಯಾಗ ಸರು ಅಂದಿಲೇ, ಕುಡಿಯೋ ನಿನ್ನವ
ಶಬಾಷ್, ಗಂಡ ಅದಾನ ಸತ್ತ ನಾವು.
ಇರ್ತಾನ.
ಇದು ಫಸ್ಟ್ ನೈಟ್ ದಿವಸ ಈ ನಮೂನಿ ಬಂದ್ರೆ ಅವ ಫಸ್ಟ್ ನೈಟ್ ದಿವಸ ಇರ್ತಾನ ಅವ, ಹೊಯ್ಕೋತ ಹೊಡೋಗಿರ್ತಾನ ಅವ.
ಹಾ, ಮತ್ತೆ ಹೆಂಗಪ್ಪ
ಹೆಂಗೆ ಹೆಣ್ಮಕ್ಳು ನಡೆದು ಬಿಟ್ರೆ ಸಾಕು, ನಾನಾ ಗಣಮಗನೋ ಸಹಿತ ಕತ್ತರಿಸ್ಕೊಂಡು ತಳ ಬಿದ್ದಿರ್ಬೇಕು ಅವ.
ತೋರ್ಸಿಲ್ಲ ಅಂತಾರೆ.
ಅದ್ರಾಗೇನೈತಿ, ಅದು ಹೆಂಗಿರುತ್ತಂತಂದ್ರೆ,
ಹಾ ಹಾ, ಬರ್ರಿ ಬರ್ರಿ, ನಿಮ್ಮನ್ನ ನೋಡ್ತೀನಿ ಬರ್ರಿ.
ನನ್ನ
ಯಪ್ಪ, ಅದ್ಯಾಕೆ ಹಿಂಗೆ ತೆಗೆದು ಮುಚ್ಕೋಬೇಕು?
ಹಿಂಗೆ ತೆಗೆದ್ರೆ ಪಿಕ್ಚರ್ 100 ದಿವಸ ಹೋಗತ್ತೆ, 3 ದಿವ್ಸಕ್ಕೆ ಹೊಯ್ಕೋತ ಹೋಗತ್ತೆ.
ಮುಚ್ಕೊಂಡ್ರ ಬಿಚ್ಚ ಒಗದ್ರ.
ಪೂರ್ತಿ ಅಸ್ಕರ್ ಅವಾರ್ಡ್ ನಿಮ್ಗೆ ಫಾರಿನ್ದವ್ರು ಹೇಳಿ ನಾ ಕೊಡ್ಸಿಸ್ತೀನಿ. ಹಿಂಗೆ ಬಂದು ನಿಂತವ್ರ,
ಹಾ
ಹರಿ ಹರಿ,
ಹಾ, ಹರಿ ಏನ್ ಕಿತ್ತುದ?
ಅದು ಅವ್ರು ನೋಡಿ ಫಸ್ಟ್ ದಿವಸ ಅಲ್ಲಿ ಇಬ್ಬರು ಭೇಟಿ ನಿಮ್ಮದು, ಅದು ಒಳಗರ್ಧ ನುಂಗಿ ಹೊರಗರ್ಧ ಬಿಟ್ಟಿರ್ತೀರಿ ನೀವು, ನಾಚ್ಬೇಕು.
ರೀ ರೀ ರೀ. ಆ ಆ ಹಾ ಹಾ,
ಹಾಲು ನಿಮಗಾಗಿ ತಂದಿನಿ, ಟಿನ್ ಟಿನ್ ಟಿಡಿನ್.
ನಮ್ಮ ಮ್ಯೂಸಿಕ್ಕು ನಾವ ಕೊಟ್ಕೋಬೇಕೇನಪ್ಪ?
ಅದಕ್ಕೆ ಪೇಮೆಂಟ್ ಕೊಡೋದು ನಿಮಗೆ.
ಆಯ್ತು.
ಬಂದು ಕುಡ್ರಿ ಅಂದ್ಕೊಳ್ಳಿ, ಅವ ಸಾವಕಾಶ ತೊಗೊಂತಿರ್ತಾನೆ, ಅಲ್ಲಿ ಕಟ್ ಮಾಡ್ತೀವಿ.
ಹಾ,
ಲಾಸ್ಟಿಗೊಮ್ಮೆ ಜಳಕದ ಸೀನ್ ತೋರಿಸ್ಬಿಡ್ತೀವಿ.
ಅಷ್ಟ ಹೌದಿಲ್ರಿ. ಈಗ ಹೆಂಗ ಬರ್ತೀನಿ ನೋಡಪ್ಪ ನಾನು.
ಚಂದ ಆಗ್ಬೇಕ್ರೆ ಸೇಮ್ ಜೋರು. ಹಾಂ ಬೋಲು. ಏ ಇನ್ನೊಂಬ ಇನ್ನೊಂಬ
ಯಪ್ಪ, ಅವ್ರಿಗೆ ಗೊತ್ತು.
ಟ್ಯಾ ಟ್ಯಾ
ಬರ್ಲ?
ಕಾ. ಹಾಂ, ಮತ್ತೆ ಯಾರದ ಮನ್ಯಾಗ?
ರೀ.
ಅಯ್ಯಪ್ಪ, ನಾವು ಒಬ್ಬಗ.
ನೀವ ರೀ.
ನಾವೊಬ್ಬ ರೀ.
ಅರ್ಜೆಂಟಾಗಿ ಹಾಲು ಕುಡೀರಿ, ಮುಂದಿನ ಕೆಲಸ ಭಾಳ ಐತಿ ರೀ.
ಯವ್ವ.
ಹಾಲು ಕುಡೀರಿ.
ಹಾಲು ಬೇಡ, ಹಾಲು ಬೇಡ. ಕೆಲಸ.
ಯಾ ಕೆಲಸ?
ಶೂಟಿಂಗ್ ಕೆಲಸ ಮುಗಿಸು.
ಹಂಗಂದ್ರ ಹಿಂಗ ಕೊಡ್ತೀನಿ ರೀ ಹಾಲು.
ಏನ್ರಿ ನೀವು ಪರಕಾಯ ಪ್ರವೇಶ ಮಾಡಿಬಿಡ್ತೀರಿ ನೋಡ್ರಿ ಒಳಗೆ.
ಹಂಗ ನೋಡ್ರಿ ನಾನು.
ಹ್ಞೂ, ಒಳ್ಳೇದು ಒಳ್ಳೇದು. ಆಯ್ತು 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 ಆಯ್ತು. ನಿಮ್ಮ ಪಿಕ್ಚರ್ನ ಎಲ್ಲ ಹೇಳ್ಕೊಂಡು ಕೊಡ್ತೀರಲ್ಲ, ಮಾಡ್ಬಿಡ್ತೀರಿ.
ಅಲ್ಲ, ಸಿನಿಮಾದಾಗ ಹೆಸರು ಹೇಳಿ ನೀವು, ಸಿನಿಮಾ ಹೆಸರೇನು?
ಸಿನಿಮಾ ಹೆಸ್ರ ನಗುಮುಖದ ದ್ಯಾಮವ್ವ.
ಇದೇನೋ ಯಪ್ಪ, ಹೆಸರ ಹೊಸದೈತಲ್ಲ.
ಹೌದು, ಎಲ್ಲರ ಪಿಕ್ಚರ್ ಹೆಸರು ಇಟ್ಟಿಟ್ಟು ಯಾವ ಹೆಸರು ಉಳ್ದಿಲ್ರಿ ಈಗ. KGF, 4G, 5G ಅನ್ಕೋತ ಹೋಗೋದ ಏನು ಮುಂದೆ. ಅದ್ರ ಸಂಬಂಧ ನಾನು ಲಾಸ್ಟ್ ಪಿಕ್ಚರ್ ಇದು ನಗುಮುಖದ ದ್ಯಾಮವ್ವ. ನಮ್ಮ ಪಿಕ್ಚರ್ನ್ಯಾಗ ಒಟ್ಟ ಹೀರೋ ಇಲ್ಲ,
ಮತ್ತ
ಹೀರೋಯಿನ್. 8 ಮಂದಿ ವಿಲನ್ಗಳು, 8 ಮಂದಿ ವಿಲನ್ಗಳು ಹೀರೋಯಿನ್ 8 ಸಲ ರೇಪ್ ಮಾಡಿದ್ರು ಆಕಿ ನಕ್ಕೊಂತ ಇರಬೇಕು. ಹೇಗೆ ಅಂತ ಕೇಳ್ತೀರಾ? ಒಬ್ಬ ರೇಪ್ ಮಾಡಿ ಹೋದ್ಮೇಲೆ ಏನೂ ಆಗಿಲ್ಲ, ಏನೂ ಆಗಿಲ್ಲ, ಏನೂ ಆಗಿಲ್ಲ.
ಹೆಂಗ? ಇದು 8 ಸರಿನೂ ಅನ್ಬೇಕೇನಪ್ಪ, ಏನೂ ಆಗಿಲ್ಲ ಅಂತ.
ಒಬ್ಬಂಗ 3 ಸಲ.
ಒಬ್ಬಂಗ್ 3 ಸರ. ಆಕಿ ಅನ್ನಕ ಅಲ್ಲಿ ಎಲ್ಲಿ ಬದುಕಿರ್ತಾಳ, ಸತ್ತ ಹೋಗಿರ್ತಾಳ ಆಕಿ.
ಅದಕ್ಕೆ ಆಂಬ್ಯುಲೆನ್ಸ್ ಸೈಡಿಗೆ ನಿಂದ್ರಿಸಿರ್ತೀವಿ ನಾವು.
ಏನೋ ಯಪ್ಪ, 8 ಮಂದಿ 8 ಸರ ರೇಪ್ ಮಾಡಿದ್ರೆ ಬರ್ತಾಳ ಅನ್ನಕ್ಕೆ.
ಮತ್ತು ಅದಕ್ಕೆ ಮೊಣಕಾಲ ಮುರ್ಕೊಂಡು ಹಾಕಿ ಅಂತ ಅದಕ್ಕೆ ನಾನು ಜಾಲಿ ಕಂಟೆ ಬಿದ್ದಿಲ್ಲ ಅದು.
ಹೋಲ್ ಬಿಡ್. ಅಲ್ಲ, ಆವಾಗಿಂದ ನಿಮ್ಮ ಮೊಸಡಿನ ತೋರ್ಸೋರಿ.
9ನೇ ರೀ. ಮತ್ತು ಇದೇನು ಕಾಣತ್ತೀನಿ ಕಣ್ಣಿಗೆ?
ಹಂಗಲ್ರಿ, ಅದು ಗೂಗಲ್ ತೆಗೆದು ತೋರ್ಸ್ರಲ್ಲ,
ಗೂಗಲ್ ಏನು ವಾಟ್ಸಪ್?
ಅದು ಕಣ್ಣಿಗೆ ಹಾಕೊಂಡಿರಲ್ಲ.
ನಿಮ್ಗೆ ಇಂಗ್ಲೀಷ್ ಅದು ಗೂಗಲ್ ಅಲ್ಲದು, ಗೋಗಿಲ್.
ಹಾ, ಗೋಗಿಲ್ ತೆಗೆದು ತೋರ್ಸ ಯಪ್ಪ.
ಎಲ್ಲರೂ ನಂದ ಕಾಪಿ ಮಾಡ್ತಾರೆ ಕರೆ ಹಳು ಅಲ್ಲ ನಿಮಗವು.
ಇರ್ಲಿ ತೆಗಿ.
ಆ ಅಲ್ಲ, ಇಷ್ಟ ಚಂದ ಐತಿ, ಇಷ್ಟ ಇಲ್ಲ ಬಿಡ್ರಿ.
ಏ ಯಪ್ಪ, ಹಂಗೆ ಮಾಡ್ಬೇಡ್ರಿ. ಏ ಹಂಗೆ ಮಾಡ್ಬೇಡ್ರಿ.
Nose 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 nose.
ಏ ಹಂಗೆ ಮಾಡ್ಬೇಡ್ರಿ. ಅಯ್ಯೋ ನೀನು ಹೆಣ ಎತ್ಲಿ ಹುಗಿದ್ ಬಂದು ಹುಗ್ಗಿ ಉಳಿ ಸ್ವಾಟಲ್ ಆಟ ಕಟ್ಟಿ ನೆತ್ತಿ ಮ್ಯಾ ಬಾರ್ಗಡೆ ಬೆಳಿಲಿ ಹುಡ್ದಾರ ಗುಪ್ತುಲಿ ಮುಂಡ ಮುಚ್ಚಿ ದಂಡಿದ್ದಾರೆ ಹೇಳಿ ನಿನ್ ಹೆಣ ಚಂದ ಮಾಡ್ಲಿ.
ಅದು ಅದಾವ ಇನ್ನು ಇದ್ರ ಒಂದು ಸ್ವಲ್ಪ ಬರೆದು ಕೊಟ್ಬಿಡು, ನಾಳೆ ಬೇಕಾದ್ರೆ ಓದ್ತೀನಿ ಅವನು.
ಏನಲೇ ನಿನ್ನ ಆಕಾರ ಇದ
ಮತ್ತೇನು ನಿನ್ನ ಸಂಬಂಧ? ಒಂದು ದಿವಸ ನನ್ನ ಮದುವೆ ಹಾಕಿ ಹ್ಞೂ ಅಂತೇನೆ ನೀನು.
ಏನ
ಒಂದು ದಿವಸ ನನ್ನ ಮದುವೆ ಹಾಕಿ ಹ್ಞೂ ಅನ್ನುವ ಅಲ್ಲಿ ನೀನು.
ಒಂದೇ ದಿವಸ ಅಲ್ಲನ?
ಹ್ಞೂ ಆಯಿತು, ಒಂದು ವಾರ ಸಂತಲೇ ಹ್ಞೂ.
ಹೌದು, ಏನೇನೋ ಒದರಾಕತ್ತಿದ್ದಿಲ್ಲ, ಏನ್ ನೀನು?
ಏನ ಇಂಗ್ಲೀಷ್ ಈಗ?
ಇಂಗ್ಲೀಷಾ?
ಹ್ಞೂ, ಇಂಗ್ಲೀಷ್
ಇಂಗ್ಲೀಷ್ ಬರುತ್ತ ನಿನಗ?
ಎಲ್ಲ ಇಂಗ್ಲೀಷ್ನ್ಯಾಗ. ಬೆಳಿಗ್ಗೆ ಎಳುದು ಇಂಗ್ಲೀಷ್ನ್ಯಾಗ, ಮಧ್ಯಾಹ್ನ ಇಂಗ್ಲೀಷ್ನ್ಯಾಗ, ರಾತ್ರಿ ಇಂಗ್ಲೀಷ್ನ್ಯಾಗ, ಮತ್ತು ಸಾಯಂಕಾಲ ಇಂಗ್ಲೀಷ್ನ್ಯಾಗ. ನಾ
ಜಳಕನ ಇಂಗ್ಲೀಷ್ದಾಗ.
ಅದು ದೇವರು ಮತ್ತು ನನ್ನ ಬಾಯಾಗ ಬರುತ್ತೆ ಭಾಳ.
ಎಲ್ಲಾನು ಇಂಬ್ಲಿಸ್ದಾಗ
ಎಲ್ಲ ಅವ್ರು ಹೇಳ್ದಂಗೆ ನಡಿಬೇಕಲ್ಲವ, ಯಾಕಂದ್ರೆ ಎಲ್ಲ ಅವ್ರ ಕಡೆ ಐತಿ ಈಗ, ನಮ್ದು ಏನೂ ಇಲ್ಲ.
ಒಂದ್ ಇರ್ಲಿ ಇರ್ಲಿ, ನಾ ಈಗ ಕೇಳ್ತೀನಿ, ಕರೆಕ್ಟಾಗಿ ಹೇಳ್ತೀನಿ ಇಂಬ್ಲಿಸ್ದಾಗ
ಕುಂಡ್ರು ಮಾತಾಡೋದು ಪ್ಲೀಸ್.
ಹೇಳ್ಬೇಕಾ? ಅವಾಗ ಏನಂತಾರ?
What a silly questions. House
ಅಪ್ಪಗ,
yes,
ಕಾಕಾಗ
ಇಲ್ಲೇ ಫೇಲ್ ಆದ್ರ ಅವರು. ಕಕ್ಸ್
ಕಾಕ್ಸ್, ಅಕ್ಕಗ ಏನಂತಾರ?
ಬಂದ್ರು ಮತ್ತೆ ನಮ್ಮ ಸಾಲಿಗೆ ಬಂದ್ರು ಎಲ್ಲರೂ.
ಅಣ್ಣಗೇನಂತಾರ?
ಅನ್ಸ್
ಬಾರಿ ಹೇಳಕತ್ತೀರಿ. ಈಗ ಇನ್ನೊಂದು ಕೇಳ್ತೀನಿ, ಹೊಸರು ಸೇರೆ ಉತ್ತರ ಕೊಡ್ಬೇಕೀಗ. ಆ
ಅವಿ ನಿನ್ನ ಕೈ ಮುಗಿದು ಕೈ ಮಾಡಿ ಮಾಡಿ ಮಾತಾಡಬೇಡ. ಉಳ್ಕೆಯವ್ರು ಏನು ತಿಳ್ಕೊಂತಾರೆ, ಏನೋ ತಪ್ಪು ಮಾಡಿ ತಿಳಿಸಿ ತಿಳಿಸಿ ಹೇಳಕತ್ತಾರ ಅಂತ ತಿಳ್ಕೊಂತಾರೆ. ಇಲ್ಲ,
ನನ್ನ ಕೈ ಮಾಡ್ಲಾರ ಮಾತು ಬರಂಗಿಲ್ಲ ಎಲ್ಲೇ ನೀನು ಹೇಳ್ತೀನಿ ನೋಡು.
ಟೈಮ್ ಎಷ್ಟಾಗೈತಿ?
ಅವನ ಅಕ್ಕನ ತಂಗಿ ಮಗಳ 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 ಮಗಳು ಸೋದರತ್ತಿ ಮಗಳಿಗೆ ಏನಂತಾರ?
ಇಲ್ಲ, ಇದು ಇಂಗ್ಲೀಷ್ನಾಗ ಭಾಳ ಉದ್ದಾಗಸ್. ಇಂಗ್ಲೀಷ್ನಾಗ ಇಷ್ಟು ಉದ್ದ ಇರಂಗಿಲ್ಲ ಅವು. ಅಷ್ಟ ಹಾಂ ಹ್ಞೂ ಔಟ್,
ಏನ?
ಹಾಂ ಹ್ಞೂ ಔಟ್,
ಹಾ ಹ್ಞೂ ಔಟ್.
ಇಷ್ಟ ಕಲಾಸ್ ಮುಗಿದು ಹೊತ್ತು ಹೊರಗೆ ಬಂದ್ಬಿಡುದು.
ಮೊದಲು ಅದಕ್ಕೆ ಹೇಳಿ ಈಗ.
ಏನದು?
ಅವನ ಅಕ್ಕನ ತಂಗಿ ಮಗಳ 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 ಮಗಳು ಸೋದರತ್ತಿ ಮಗಳಿಗೆ ಏನಂತಾರ?
ಅವನ ಅಕ್ಕನ ಮಗಳ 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 ಸ್ವಾದರ್ತಿ ಮಗಳಾಸ್ ಲಾಸ್ಟಿಗೆ ಎಸ್ ಹಚ್ಬಿಟ್ರೆ ಮುಗಿದ ಹೊತ್ತು.
ಏಟ ಹಂಗಾರೆ ಇನ್ನೂ ಕೇಳ್ತೀನಿ
ಈಗ ಅಲ್ಲಿ ಕೂತನವ, ಇನ್ನೊಂದು ದಿವ್ಸ ದಿವ್ಸ ಬಿಟ್ರೆ ಅಲ್ಲಿ ಹೋಗಿ ಕುಳಿತನವ. ಇನ್ನು ತಳ ಬಿದ್ದ
ಮ್ಯಾಗ ನೋಡಿ ಗಾಬ್ರಿಗೆ. ಇದಕ್ಕೇನಂತಾರ?
ಕೂಲ್ಸ್. ಓ ತೆಗಿಬೇಕಾ ಅದನ್ನು, ತೆಗಿಬೇಕಾ ಅದನ್ನು ತೆಗಿಬೇಕಾ?
ಅಲ್ಲ ದುಡ್ದಿದ್ದೆಲ್ಲ ಇದಕ್ಕೆ ಹಾಕ್ತೇನೆ ನೀನು.
ಏನು ಮಾಡೋದು? ಒಂದು ಹೆಣ್ಣನ್ನು ಒಲಿಸ್ಕೋಬೇಕಾದ್ರೆ ಎಲ್ಲ ಜಿಟ್ಟಿಗಾಲ್ ಕೊಡ್ಬೇಕಾಕತ್ತೆ.
ಏಲೇ ಅಪ್ಪ, ಎಲ್ಲ ತೋರಿಸ್ಕೊಂಡ ಬರ್ತೇಲ್ಲ ಆ ಕಡೆಯಿಂದನ.
ಏನು ಪಾನಿಪುರಿ ಅಂಗಡಿ ಐತೆ ನಂದೇನು, ಎರಡು ಸಲ ಪಾನಿಪುರಿ ಕಲಿಸಿ ಕೊಟ್ಟೆ ಅಂದ್ರೆ ಮುಗಿದು ಹೋತು.
ದರಿದ್ರ ಮಗನ. ಇದಕ್ಕೇನಂತಾರ?
ಕೂಟ್ಸ್
ಇದು
ಅಂಗೀಸ್
ಅಯ್ಯೋ ಇದೇನು?
ಎಷ್ಟು ಅದನ್ನೇ ಆ ಕಡೆ ಜೋರು ಜಗಾಕತ್ತಿ ಅದನ್ನ. ಏ ಬಿಡ, ಹಂಗೆ ಹಂಗೆ ಜಗಬಾರ್ದು ಅದನ್ನ.
ಏನ್ ಮಾತಾಡ?
ಅದು ಅರ್ಜೆಂಟ್ ಬೆಲ್ಟಾಸ್ ಅದು. ಇದನ್ನ ಜಗ್ ಬಿಟ್ರೆ ಅದು ಕುಲ್ಲಾಗಸ್ಸ. ಮತ್ತು ಆಮೇಲೆ ಮತ್ತೆ ಗತಿ ಏನು?
ಏಯ್ ನೀ ಏನ್ ಹೊಳೆ ಈ ಕಡೆ
ಏನು ನಾನು
ಪ್ಯಾಂಟ ಉಲ್ಟಾ ಹಾಕೊಂಡ್ ಬಂದಿಯಲ್ಲೋ ನಿನ್ನ ಹೆಣ ಎತ್ಲಿ.
ಇದ ಫಾರೆನ್ಸ್.
ಏನ್ ಫಾರೆನ್ಸ್ ಇದು?
ಹೌದು, ಮತ್ತು ನೀವೇನು ಈಗ ಅರ್ಜೆಂಟ್ ಕೂತ ನಮ್ಮ ತ್ರಾಸ ನಮಗೆ ಅಂತಂದ್ರೆ ಜೀನ್ಸ್ ಪ್ಯಾಂಟು ಟೈಟ್ ಭಾಳ ಇರ್ತಾವೆ. ಜೋರು ಬಂದಿರೋದು ಚರಿಗಿಡಾಗ ಸಹಿತ ಪುರ್ಸದ್ ಕೊಡಂಗಿಲ್ಲ ನಾವು. ಹಿಂಗೆ ಹಿಂಗೆ ಮಾಡಿ ಹಿಂಗೆ ಮಾಡೋದಕ್ಕೆ ಪಡೆ ಅಂದ್ಬಿಟ್ಟಿರ್ತಾವೆ. ಅದಕ್ಕೆ ಅವ್ರಕಿನ ತಲೆ ನಾ ಓಡಿಸ್ಬಿಟ್ಟಿನಿ ಈಗ. ಜಿಪ್ ಇರ್ತ ಬಂತ ಲೇಟ ಇಲ್ಲ.
ಹಡಿ 2 ಎಕರೆ ಹೊಲ ಅನ್ನೋದು.
ಅದು ತೊಳ್ಕೋದ್ ಹೆಂಗ, ಹೋಗುದ್ ಹೆಂಗ ಯಪ್ಪ?
ಏ ತೊಳ್ಕೊಳ್ಳೋದು ಭಾಳ ಈಸಿ, ನೀರ ಒಯ್ಯಂಗಿಲ್ಲ ನೀನು. ಚಲೋ ಹುಲ್ಗಾಡ್ನ್ಯಾಗ ಕುಂಡ್ರದ, ಸಣ್ಣಾಗಿ ಬೆಳೆದಿರ್ತಾವ ಹುಲ್ಲು, ಅಲ್ಲೇ ಕುಂಡ್ರದು. ಆದಂಗೆ ಆದಂಗೆ ಮುಂದೆ ಹೊಕ್ಕೊಂತ ಹೋಗೋದ. ಯಾವಾರ ಬರಲಿ ಅರ್ಜೆಂಟ್ ಮನೆಪುರ ಹೋಗ್ಬರ್ರಿ ಅಂತ ಯಾರ ಕರಿತಿರ್ತಾರ ಅವ್ಗೆ ಹೇಳೋದು ಅವ್ಗೆ, ಏ ನೀವು ಟೌನ್ಸರ್ ಮಾಡ್ರೆ ಆಗಂಗಿಲ್ಲಪ್ಪ ಮರೆ, ನಾವು ಸಾವಕಾಶ ಬರೋ ನೋಡ ಅಂತಂದು ಹೇಳೋದು. ಮತ್ತೆ ಸ್ವಲ್ಪ ಮುಂದೆ ಸರಿದು ಅಲ್ಲಿ ಒರೆಸಿಬಿಟ್ಟಿರ್ತಾರದ, ಇನ್ನೂ ಸ್ವಲ್ಪ ಮುಂದೆ ಹೋಗೋದು ಹಂಗೆ. ಅವ್ನು ಆಯ್ತು ನಡಿಪ ಬಂದ ಬಿಟ್ಟು ಅಂತ ಹಿಂಗೆ ಮಾಡ್ಕೊತ ಹಿಂಗೆ ಜೀಪ್ ಜಕ್ಕೋತ ಹೋಗ್ಬಿಟ್ರೆ ಮುಗಿದೋತು.
ಥೂ,
ಏನದು ಒಂದು ತ್ರಾಸು ಏನಾಗತ್ತಂದ್ರೆ ಒಂದು 8-10 ನಿಮಿಷ ನೊಣ ಅಡ್ಡಾಡ್ತಾವು. ಅದು ನಾವ ಪ್ರಾಬ್ಲಮ್ ನಮ್ಮ ಪ್ರಾಬ್ಲಮ್ ಗುರ್ತಿರುತ್ತೆ, ಮತ್ತೊಬ್ರು ಹೇಳೋದು ಏನು ನೊಣದವಪ್ಪ ಈ ಊರಾಗ, ತೋ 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 ನನಗೆ ಗಂಟು ಬಿದ್ದ ನೋಡೋದು.
ಏನಕ್ಕಪ್ರ ನಮಗ ಆಗ್ತಿಲ್ಲ ನೀನ.
ಮತ್ತು ಅಂಥವು ಬೇಕಂತಲ್ಲ ಈಗ.
ಏ ಥೂ, ಇದೇನಾ?
ಏ ಅದಾ ಟೊಯ್ ಟೊಯ್
ಹಾ ಏನ ತಡಿ, ಎಲ್ಲ ನೋಡಂಗ ಐತಿದು.
ಎಲ್ಲಿ ಬೇಕಂತ ನೋಡ್ತೇವೆ, ದೊಡ್ಡ ದೊಡ್ಡ ಸಿನಿಮಾ ಇಂಡಸ್ಟ್ರಿ ಒಳಗೆ ನೋಡಿರ್ಬೇಕು.
ಒಗದ್ ಹಾಕಿ ಜಂಪತ್ತಂದ್ರ ಟಾಯ್ ಟಾಯ್ ಅನ್ನಕತ್ತಾನ ಏನ ನೀನ?
ನೀನು ಹಂಗೆ ಮಾತಾಡಿ ನೋಡು, ಮುಖ ಎಲ್ಲ ಯಾಕೆ ಕೆಡಿಸ್ತಿ? ಮೊದಲ ನಿನ್ನ ಮೇಲೆ ಪ್ರೀತಿ ಬರೋದಿಲ್ಲ ನಮ್ಗೆ, ಒತ್ತಾಯ ಪೂರ್ವಕವಾಗಿ ಪ್ರೀತಿ ಮಾಡಿಸ್ತಾನ ನಾವು ಮಾಲಕ್. ಅದಕ್ಕೆ ಇವೆಲ್ಲ ನನ್ನ ನೋಡಿವು ಎಷ್ಟು ಹೆಂಗೆ ಇಂಗ್ಲೀಷ್ ಹೆಂಗೈತಿ
ಚಲ ಬಾರಿ ಐತಿ, ಬಾರಿ ಇಂಗ್ಲೀಷ್ ನನಗೂ ಬಂತಲ್ಲ,
ವಾ, ನೀನು ಕಲ್ತು ಬಿಟ್ಟೆ.
ಕಲ್ತೆ ನೋಡು.
ಹಂಗಾರೆ ನಾ ಟ್ಯೂಷನ್ ತೆಗೆದ್ಬಿಡ್ತೀನಿ, ಎಲ್ಲರೂ ಬಂದ್ಬಿಡ್ರಿ.
ಹೇಳ.
ಏನು
ಕಣ್ಣ ಮೂಗ ಬಾಯಿ ಗದ್ದ ಕುತ್ತಿಗೆ
ಹೆಚ್ಚಿಗೆ ಬಿಡು, ಪುಣ್ಯ ಬರುತ್ತೆ ನೋಡು.
ಯಾದೀಸ್ ಹೊಟ್ಟೀಸ್.
ಅದು ಡೇಂಜರಸ್ ಜೋನಾಸ್, ಅಲ್ಲಿ ಹೋಗ್ಬಾರ್ದು. JCB ಮಣ್ಣು ಕೆರವರು ಕಾರ್ಯಕ್ರಮ.
ಹಿಂಗ ಯಾಕಾಗಿ ಬಂದೆವು?
ಅವಿ ನನ್ನ ತ್ರಾಸು JCB ಓ ಅಲ್ಲಿ ನನ್ನ
ನಮ್ಮ ಮನೆ ಹೇಳಿನಿಲ್ಲ ನಿನಗ, ನಮ್ಮ ಮಾವನ್ ಮದುವೆ ಆಗಲ್ಲ, ನಿನ್ನ ಮದುವೆ ಆಗ್ತಾನ ಕರೆನ.
ನೀ ಮನ್ ಅವಿ ಕರೆನಾ ಯಪ್ಪ, ಈಗ ಹ್ಞೂ ಅಂದ್ಬಿಟ್ಟು ನೀನು ನಡಿ ಮೊದಲ. ಹಾಂ ಹ್ಞೂ
ಏನು ನಮ್ಮ ಮಾವ ದುಡ್ಯಾಕ ಹೋಗ್ಯಾನ, ಈಗ ಹೋಗಿ ಮದುವೆ ಆಗಿ ಬಂದ್ಬಿಡು ನಡಿ.
ಆಹಾ ಸರ ಬಾ.
ನಡಿ ಹೋಗೋಣ.
ಗಡ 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 ನಗಬೀಸಿ ನಡುವಿನ ನಡ ಸಂಗ ಮರ ಮರ ಸ್ವರ ಚಂದ ಸಿರಿ ಸೌಂದರ್ಯ ತಡ್ಕೊಳ್ಳಿ ನಾಯಂಗ ತುಟಿಗೆ ತುಟಿ ಹಚ್ಚಿ ಮೊದಲು ಮೊದಲು ಮಕ್ಕಳಾಗಬೇಕು, ಆಮೇಲೆ ಸೆಟ್ಲಾಗಬೇಕು. ಶಿವ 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 ಶಿವನ ಕೆಲ ಬೆಳಕಿನ ಸಿಗದಿದ್ರ ನನಗ ನನ್ನ ಜನ್ಮಕ್ಕ ಬರಲಾಗಲಿ ನಿಂಗ ಬಾಳು ಬರದಾನ ಎಂಗ ಮಾಡುವುದ. ಮೊದಲು ಮಕ್ಕಳಾಗಬೇಕು, ಆಮೇಲೆ ಮನಸ್ಸಾಗಬೇಕು. ಲಾ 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 ಲಾ.